ಹಾಯ್ ವಿನಯ್, ಯಾಕೆ ಹಿಂಗೆ ನೋಡ್ತಿದ್ಯಾ? ಏನು ಪ್ರೀತಿ, ಎಷ್ಟೊತ್ತು ಗಂಟೆ ಕಾಯ್ಬೇಕು ನಿನಗೆ? ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ ಗೊತ್ತಾ? ಸಾರಿ ಕಣೋ ವಿನಯ್, ಕಾಲೇಜ್ ಮುಗಿಯೋದೇ ಲೇಟ್ ಆಗೋಯ್ತು, ಬೇಜಾರು ಮಾಡ್ಕೋಬೇಡ. ಬೇಗ ಬರಬೇಕು, ನಾನು ನಿಂಗೆ ವೆಯ್ಟ್ ಮಾಡ್ತಿರ್ತೀನಿ ಅಂತ ಗೊತ್ತು ತಾನೆ ನಿನಗೆ? ಹಾಂ, ನಿನಗೋಸ್ಕರ ನಮ್ಮೂರಿಂದ ಇಲ್ಲಿಗೆ ಬಂದಿದ್ದೀನಿ. ನಿಂಗೆ ಸ್ವಲ್ಪ ನನ್ನ ಮೇಲೆ ಪ್ರೀತಿನೇ ಇಲ್ಲ ಪ್ರೀತಿ. ಈ ಊರಿಗೆ ಬಂದ ತಕ್ಷಣ ಬದಲಾಗ್ಬಿಟ್ಟಿದೆ ಅನಿಸ್ತಿದೆ. ಏನು ಹೇಳ್ತಿದ್ಯಾ ನೀನು? ಎಂಥದ್ದು ಇಲ್ಲ, ಸುಮ್ಮನೆ ಏನೇನೋ ಮಾತಾಡಬೇಡ ನೀನು. ನಾನು ಯಾಕೆ ಬದಲಾಗಲಿ ಹೇಳು? ನಾನು ನಿನ್ನ ನಾನು ನಿನ್ನನ್ನು ಅಷ್ಟೇ ಪ್ರೀತಿಸ್ತಿದ್ದೀನಿ, ಅರ್ಥ ಮಾಡ್ಕೊ ವಿನಯ್. ಕಾಲೇಜ್ ಇತ್ತಲ್ವಾ, ಲೇಟ್ ಆಯಿತು, ಪ್ಲೀಸ್. ಏನು ಅರ್ಥ ಮಾಡ್ಕೊಳ್ಳೋದು ಪ್ರೀತಿ? ಈ ಕಾಲೇಜ್ ಮುಗಿಸ್ಕೊಂಡು ಬಂದಿದ್ಯಾ, ಬಂದ ತಕ್ಷಣ ಹೋಗ್ಬೇಕು ಹೋಗ್ಬೇಕಂತ ಓಡೋಗ್ಬಿಡ್ತೀಯ. ಹಾಂ, ನನ್ಗೆ ಟೈಮೇ ಕೊಡ್ತಾ ಇಲ್ಲ ನೀನು. ಇಲ್ಲ ಕಣೋ, ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಿದ್ದೀನಿ, ಅದಕ್ಕೋಸ್ಕರ ತಾನೇ ನಾನು ಈ ಊರು ಕಾಲೇಜಿಗೆ ಸೇರ್ಕೊಂಡಿದ್ದು. ಹಾಸ್ಟೆಲ್ ಸೇರಿಕೊಂಡ್ರೆ ಸ್ಟ್ರಿಕ್ಟು, ಓಡಾಡೋಕ್ಕಾಗಲ್ಲ, ನಿನ್ನ ಮೀಟ್ ಮಾಡೋಕ್ಕಾಗಲ್ಲ ಅಂತ ನಾನು ಅಜ್ಜಿ ಮನೆಯಿಂದ ಓಡಾಡ್ತಿದ್ದೀನಿ. ಅರ್ಥ ಮಾಡ್ಕೊ ವಿನಯ್. ಅದೇನು ಅರ್ಥ ಮಾಡ್ಕೊಳ್ಳೋದು ಏನೋ, ನೀನು ಕೇಳಿದೆಲ್ಲ ಸುಮ್ಮನೆ ನಾನು ಹ್ಞೂ ಹ್ಞೂ ಅನ್ಕೋಬೇಕಷ್ಟೆ. ಯಾಕೋ ಹೀಗೆ ಆಡ್ತಿದ್ಯಾ? ಸಾರಿ ಕಣೋ, ಈಗ ಎಷ್ಟೊತ್ತು ಬೇಕು ನಿನ್ನ ಜೊತೆ ಅಷ್ಟೊತ್ತು ಇರ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ ವಿನಯ್. ಹೌದಾ, ನಿಮ್ಮ ಮನೆಗೆ ಹೋಗಲ್ವಾ? ಲೇಟ್ ಆಗುತ್ತೆ ಅದು ಇದು ಅನ್ನಲ್ವಾ? ನಿನಗೋಸ್ಕರ ಎಲ್ಲ ಉಫಿ ಉಫಿ, ಓಕೆನಾ? ನೀನು ಎಷ್ಟೊತ್ತು ಹೇಳ್ತೀಯ ಅಷ್ಟೊತ್ತು ನಿನ್ನ ಜೊತೆ ಇರ್ತೀನಿ, ನೀನು ಆರಾಮಾಗಿರು ವಿನಯ್. ನನಗೆ ಏನು ಹೇಳ್ಬೇಕು ನಮ್ಮ ಮನೆಯವ್ರಿಗೆ ಗೊತ್ತು. ನಮ್ಮಮ್ಮ ಇದ್ದಾರಾ ಇಲ್ಲಿ ನನ್ನ ಕಂಡುಹಿಡಿಯೋಕ್ಕೆ ಹೇಳು? ಆಯ್ತು ಹಂಗಾದ್ರೆ. ಮತ್ತೆ ಏನು ಸಮಾಚಾರ, ಹೇಗಿತ್ತು ಕಾಲೇಜು? ಕಾಲೇಜ್ ತುಂಬ ಚೆನ್ನಾಗಿದೆ ವಿನಯ್, ತುಂಬ ಚೆನ್ನಾಗಿದೆ. ನಾನಂತೂ ತುಂಬ ಖುಷಿಯಾಗಿದ್ದೀನಿ. ನಾನು ಮೊದಲೇ ನಿಮಗೆ ಗೊತ್ತು, ನನಗೆ ಓದೋದು ಅಂದರೆ ಹುಚ್ಚು. ಓದಬೇಕು ಓದಬೇಕು ಓದಬೇಕು, ನನಗೆ ಓದಬೇಕು ಅನ್ನೋದೇ ತುಂಬ ಇಷ್ಟ. ಹಾಂ, ನಾನು ನೀನು ಲವ್ ಮಾಡ್ತಿರೋದು ಏನಾದರೂ ಗೊತ್ತಾದರೆ ನಮ್ಮ ಮನೆಯವ್ರಿಗೆ ಆಶ್ಚರ್ಯ ಪಡ್ತಾರೆ, ಯಾವಾಗಲೂ ಓದು ಓದು ಅಂತಿದ್ದವಳು ಈಗ ಲವ್ ಮಾಡ್ತಿದ್ದಾಳಲ್ಲ ಅಂತ. ಓ, ನೀನು ಓದೋಕೆ ನಾನೇನು ತೊಂದರೆ ಕೊಡ್ತಾ ಇಲ್ವಲ್ಲ, ನೀನು ಕಾಲೇಜ್ ಬಿಟ್ಬಿಟ್ಟು ಬಾ ಅಂತ ಹೇಳಿದ್ದೀನ? ಗೊತ್ತು ವಿನಯ್, ನೀನು ನಂಗೇನು ಹೇಳಿಲ್ಲ ಅಂತ. ಯಾಕೆ ಹಂಗಂತೀಯ? ಅಂದರೆ ಆದರೂ ನಾನು ಮೊದಲಷ್ಟು ಇಂಟ್ರೆಸ್ಟ್ ತೋರಿಸ್ತಾ ಇಲ್ವೇನೋ ಅನಿಸ್ಬಿಡುತ್ತೆ ಒಂದೊಂದ್ಸತಿ. ಫೋನು ಫೋನು ನಿನ್ನ ಜೊತೆ ಫೋನಲ್ಲಿ ಮಾತಾಡೋದು, ಮೆಸೇಜ್ ಮಾಡೋದು ಅದೇ ಆಗೋಗುತ್ತೆ. ನನ್ನ ಮನೇಲಿ ಓದ್ತಾನೆ ಇಲ್ಲ ಇತ್ತೀಚೆಗೆ ಗೊತ್ತಾ? ನೀನು ಫೋನ್ ಮಾಡಿಲ್ಲ ಅಂದರೆ ಮನೆಗೆ ಹೋದ ತಕ್ಷಣ ಯಾಕೆ ಫೋನ್ ಮಾಡಿಲ್ಲ ಅಂತ ಗಲಾಟೆ ಮಾಡ್ತೀಯ. ಹಾಗಾಗಿ ನನ್ನ ಮನೆಗೆ ಹೋದರೆ ಓದೋದೇ ಇಲ್ಲ, ಕಾಲೇಜಲ್ಲಿ ಎಷ್ಟು ಓದ್ತೀನೋ ಅಷ್ಟೇ. ಸಾಕು ಸಾಕು, ಅದೇ ಸಾಕು. ಓಕೆ ಓಕೆ, ಈಗ ಬೇಜಾರು ಮಾಡ್ಕೋಬೇಡ ವಿನಯ್. ಸರಿ, ಏನು ತಿಂತೀಯಾ? ಏನಾದರೂ ತೊಗೊಂಡು ಬರಲ್ಲ ತಿನ್ನೋಕ್ಕೆ? ಬೇಡಪ್ಪ, ಫ್ರೆಂಡ್ಸ್ ಎಲ್ಲ ಅಲ್ಲೇ ಈಗ ನಮ್ಮ ಹಾಸ್ಟೆಲ್ ಮುಂದೆ ಪಾನಿಪುರಿ ಮಾಡ್ತಾರೆ ಗೊತ್ತಾ, ಅಲ್ಲೋಗಿ ಪಾನಿಪುರಿ ತಿಂದ್ವಿ, ತುಂಬ ಚೆನ್ನಾಗಿತ್ತು. ಓಹೋ, ನಾನಿಲ್ಲಿ ಕಾಯ್ತಾ ಕೂತಿದ್ದೀನಿ ನಿನಗೋಸ್ಕರ, ನೀನು ಕಾಲೇಜ್ ಮುಗಿಸ್ಕೊಂಡು ಪಾನಿಪುರಿ ಬೇರೆ ತಿನ್ಕೊಂಡು ಬಂದಿದ್ಯಾ? ಫ್ರೆಂಡ್ಸ್ ಜೊತೆ ತಿಂದೆ ಕಣೋ, ಅದಕ್ಕೆ ಯಾಕೆ ಹಂಗೆ ಆಡ್ತೀಯ ವಿನಯ್? ಯಾವ ಫ್ರೆಂಡ್ಸು? ಇಷ್ಟು ಬೇಗ ಅಷ್ಟೊಂದು ಫ್ರೆಂಡ್ ಮಾಡ್ಕೊಬಿಟ್ಟಿದ್ಯಾ ನೀನು? ಹಾಂ, ಎಷ್ಟೊಂದು ಜನ ಫ್ರೆಂಡ್ಸ್ ಆಗ್ಬಿಟ್ಟಿದ್ದೀರಾ ಹಂಗಾದ್ರೆ, ಅಷ್ಟೊಂದು ಕ್ಲೋಸ್ ಆಗ್ಬಿಟ್ಟಿದ್ದಾರಾ? ಹೌದು, ಒಂದೇ ಕ್ಲಾಸ್ ಅಂದರೆ ಫ್ರೆಂಡ್ಸ್ ಇರಲ್ವಾ? ಓಹೋ, ಹುಡುಗರು ಇದ್ದಾರಾ ಏನು? ಹೌದು, ಹುಡುಗರು ಇದ್ದಾರೆ, ನಮ್ಮ ಕ್ಲಾಸ್ ರೂಮಲ್ಲೇ ಇದ್ದಾರೆ. ಒಂದೇ ಬ್ಯಾಚ್ ಅಲ್ವಾ ನಾವೆಲ್ಲ, ಫ್ರೆಂಡ್ಸ್ ಆಗಿದ್ದೀವಿ. ಚೆನ್ನಾಗಿದೆ, ಒಳ್ಳೆ ಓದೋರು ತುಂಬ ಜನ ಇದ್ದಾರೆ. ಇನ್ನೊಂದು ವಿಷಯ ಗೊತ್ತಾ, ಈ ಕಾಲೇಜಲ್ಲಿ ಹುಡುಗರೇ ಚೆನ್ನಾಗಿ ಓದೋದು. ಸರಿ ಸರಿ, ಬರ್ ನಾನು ನಿನ್ನ ಮೀಟ್ ಮಾಡಿರೋದು ಮಾತಾಡೋಕೆ ನಮ್ಮಿಬ್ಬರ ಬಗ್ಗೆ, ಬರೀ ಓದೋದು ಓದೋದು ಅಂತ ಅದ್ರ ಬಗ್ಗೆನೇ ಹೇಳಿ ನನ್ನ ತಲೆ ತಿನ್ಬೇಡ.
ಆಯಿತು ಕಣೋ, ನೀನು ಕಾಲೇಜ್ಗೆ ಹೋಗ್ಲಿಲ್ವಾ? ಸರಿ, ಏನು ಹೋಗೋದು, ಹೋಗ್ಬಿಟ್ಟು ಬಂದ್ಬಿಟ್ಟೆ. ನಂಗೆ ನಿನ್ನ ಕಾಲೇಜಲ್ಲೇ ಸೀಟ್ ಸಿಕ್ಕಿದ್ರೆ ಚೆನ್ನಾಗಾಗೋದು. ಏನು ಮಾಡೋದು, ನಿಮ್ಮ ಕಾಲೇಜಲ್ಲಿ ನಂಗೆ ಸೀಟ್ ಸಿಗಲಿಲ್ಲ. ಹೇಗೆ ಸಿಗುತ್ತೆ ಹೇಳು? ಅಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗ್ದಿರೋರಿಗೆ ಸೀಟ್ ಸಿಗೋದು. ನೀನು ಓದು ಓದು ಅಂದರೆ ಓದಲ್ಲ, ಹೇಗೆ ಕಾಲೇಜಲ್ಲಿ ಸೀಟ್ ಸಿಕ್ಬಿಡುತ್ತೆ? ಆಯ್ತಾಯ್ತು, ಈಗ ಮತ್ತೆ ಅದನ್ನು ಶುರು ಮಾಡಬೇಡ ನೀನು. ಓಕೆ ಅಕ್ಕ, ಹೇಗೋ ಬೇಗ ಬಸ್ ಸಿಕ್ಕಿತ್ತು. ಬಸ್ ಬೇಗ ಬಸ್ ಸಿಕ್ಕಿದ್ರಿಂದ ನಾವು ಊರಿಗೆ ಬೇಗ ಬಂದ್ಬಿಟ್ವಿ ನಿಮ್ಮೂರಿಂದ. ಅತ್ತೆ ಹೆಂಗಿದ್ರು ಬೇಗ ಬನ್ನಿ ಅಂತ ಹೇಳಿದ್ರಲ್ವಾ, ಬೈಸ್ಕೊಳ್ಳೋ ತಪ್ಪು. ಹೌದು ಪ್ರೇಮ, ಹೆಂಗೋ ಬೇಗ ಬಸ್ ಸಿಕ್ಕಿತ್ತು. ನಡಿ ಹೋಗೋಣ. ಅಕ್ಕ ಅಕ್ಕ ಅಲ್ಲಿ ನೋಡು, ಏನಿದು? ನಮ್ಮ ಪ್ರೀತಿ ಅಲ್ವಾ? ಹೌದಕ್ಕ, ನೋಡು ಟೈಮ್ ಎಷ್ಟಾಯ್ತು ಅಂತ. ಐದು ಗಂಟೆ ಐದೂವರೆ ಆಗಿದೆ. ಹಾಂ, ಕಾಲೇಜ್ ನಾಲ್ಕು ಗಂಟೆಗೆ ಮುಗಿಯುತ್ತೆ. ಇವಳು ನೋಡು ಇಲ್ಲಿ ಬಂದು ಕೂತಿದ್ದಾಳೆ, ಅದು ಯಾವುದೋ ಹುಡುಗನ ಜೊತೆ. ನಾನು ಹೇಳಲಿಲ್ವಾ ಇವಳ ಮೇಲೆ ಒಂದು ಕಣ್ಣಿಟ್ಟಿರ್ಬೇಕಾಕ, ಇವಳು ಸರಿ ಇಲ್ಲ ಅಂತ. ಹೌದು ಪ್ರೇಮ, ನಡಿ ಈಗ ನಾವು ಹೋಗೋಣ ಮನೆಗೆ. ಸರಿ ಬಾ, ಅವಳು ಬರಲಿ ಮನೆಗೆ, ಆಮೇಲೆ ವಿಚಾರಿಸೋಣ. ಅಲ್ಲಕ್ಕ, ಮನೇಲಿ ಏನಾದರೂ ಅಂದರೆ ಏನು ಏನು ಭಯನೇ ಇಲ್ವಾ ಇವಳಿಗೆ? ಹಾಂ, ಕಾಲ ಅಲ್ಲಿದ್ದರೆ ಅವರಮ್ಮ ತುಂಬ ಸ್ಟ್ರಿಕ್ಟ್ ಅಂತ ಇಲ್ಲಿ ಬಂದು ಸೇರ್ಕೊಂಡಿರೋದಂತೆ. ಹೆಂಗೆ ಹೇಳ್ತಾಳೆ ಗೊತ್ತಾ ನನ್ನ ಹತ್ರ? ಹಾಂ, ಹೆಂಗೆ ಕೂತಿದ್ದಾಳೆ ನೋಡು, ಸ್ವಲ್ಪನೂ ಇದೇ ಇಲ್ಲ. ಏನು ದೊಡ್ಡ ಹುಡುಗಿನ ಅವಳು, ಈಗ P U C, first year P U C, ಸ್ವಲ್ಪನಾದ್ರೂ ಇದ್ಬೇಡ್ವಾ ಇವಳಿಗೆ? ಹಾಂ, ಆ ಹುಡುಗ ನೋಡು, ಅವನು ಚಿಕ್ಕವನೇ ಅನಿಸುತ್ತೆ, ಮೋಸ್ಟ್ಲಿ ಅವಳ ಕಾಲೇಜೇ ಇರಬೇಕು. ಯಾರು ಗೊತ್ತಕ್ಕ. ಸರಿ ನಡಿ ಹೋಗೋಣ ನಾವು. ಹಾಂ ಬಾ ಪ್ರೇಮ, ಇರು ತಿನ್ನಕ್ಕೆಂತ ತೊಗೊಬರ್ತೀನಿ, ಕೂತಿರು ಆಯಿತಾ? ಓಕೆ. ಇಲ್ಲಿ ಯಾರಾದರೂ ಗೊತ್ತಿರೋರು ನನ್ನ ನೋಡ್ಬಿಟ್ರೆ, ನಮ್ಮ ಮಾಮಂಗೆ ನಮ್ಮ ಅಜ್ಜಿ ತಾತಂಗೆ ಯಾರಿಗಾದ್ರೂ ಹೇಳ್ಕೊಟ್ಬಿಟ್ರೆ ಏನು ಮಾಡೋದು? ಇಲ್ಲ ಇಲ್ಲ, ನಾನು ಚಿಕ್ಕಜ್ಜಿ ಮೊಮ್ಮಗಳು ಅಂತ ಇವ್ರಿಗೆಲ್ಲ ಹೆಂಗೆ ಗೊತ್ತಾಗಕ್ಕೆ ಸಾಧ್ಯ? ನಾನೇನು ಈ ಊರಿಗೆ ಜಾಸ್ತಿ ಬಂದೇ ಇಲ್ಲ, ಸೊ ನಂಗೆ ಯಾರಿಗೂ ಗೊತ್ತಿರಲ್ಲ, ಯಾವುದೋ ಹುಡುಗಿ ಅನ್ಕೋತಾರಷ್ಟೇ. ಆದರೆ ನಮ್ಮ ಮಾವಂಗೆ ಗೊತ್ತಾಗಬಾರ್ದು. ನನ್ನ ಗಣೇಶ್ ಮಾಮ ಇದೇ ರೋಡಲ್ಲಲ್ವಾ ಓಡಾಡೋದು. ತಿನ್ನು, ತಿಂತೀನಿ. ನಮ್ಮ ಬಸ್ ಬಂದ್ಬಿಡದೆ ಇನ್ನೇನು ಅನ್ಸುತ್ತೆ. ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ, ಇದಿಲ್ಲ ಅಂದರೆ ಇನ್ನೊಂದು ಬಸ್ ಬರುತ್ತೆ, ನೀನು ಆರಾಮಾಗಿ ತಿನ್ನು. ಸರಿ ವಿನಯ್, ನೀನು ಸ್ವಲ್ಪ ಎಜುಕೇಷನ್ ಬಗ್ಗೆ ಗಮನ ಕೊಡೋ. ನೀನು ಓದೋದೇ ಇಲ್ಲ ಅಂದರೆ ಹೆಂಗೆ ಹೇಳೋ? ಸ್ವಲ್ಪನಾದರೂ ಓದಬೇಕಲ್ವಾ? ನಾವು ಚೆನ್ನಾಗಿ ಓದಿದ್ರೆ ಅಲ್ವಾ ಮುಂದೆ ನಮ್ಮಿಬ್ರಿಗೊಂದು ಒಳ್ಳೆ ಕೆಲಸ ಸಿಕ್ಕಿದ್ರೆ ನಾವು ಲೈಫಲ್ಲಿ ಚೆನ್ನಾಗಿ ಸೆಟ್ಲ್ ಆಗ್ಬೋದು. ನಿಂಗೆ ಯಾಕದು ಅರ್ಥ ಆಗಲ್ಲ ವಿನಯ್? ಒಳ್ಳೆ ಕತೆ ಕಣೆ ನಿಂದು, ಬರೀ ಓದೋದ್ರ ಬಗ್ಗೆನೇ ಮಾತಾಡು, ಬೇರೆ ಏನಿಲ್ವಾ? ಹೆಂಗೆ ನನ್ನ ಪ್ರೀತಿಸೋರ್ ಮದುವೆ ಮಾತಾಡೋದು? ಒಳ್ಳೆ ತರಲೆ ಆಯಿತು ನಿಂದು. ಸರಿಯಪ್ಪ, ಏನು ಹೇಳು, ಇನ್ನೇನು ವಿಷಯ ಸಮಾಚಾರ? ಹಾಂ ಪ್ರೀತಿ, ನಾಳೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ, ಚೆನ್ನಾಗಿರುತ್ತೆ ಕಣೆ. ಆಷಾಢದ ಬೇಡ ಅಲ್ವಾ, ಒಳ್ಳೇದು ಹೋದರೆ. ಹಾಂ ಹೋಗೋಣ. ಚಾಮುಂಡಿ ಬೆಟ್ಟಕ್ಕ ಹೆಂಗೂ ಸಾಧ್ಯ? ಕಾಲೇಜ್ ಇದೆ, ಕಾಲೇಜ್ ಮುಗಿಯೋದೇ ನಾಲ್ಕು ಗಂಟೆ ಆಗುತ್ತೆ. ಆ ಬೆಟ್ಟಕ್ಕೆ ಹೋಗಿ ಬರೋದು ಹೊಸಿ ಹೊತ್ತಾಗುತ್ತಾ? ನಾನು ಅಲ್ಲಿಂದ ಬಂದು ಮನೆಗೆ ಹೋಗೋದು ಯಾವಾಗ? ತುಂಬ ಲೇಟ್ ಆಗುತ್ತೆ ವಿನಯ್. ನಾಳೆ ಒಂದಿನ ಕಾಲೇಜ್ಗೆ ಹೋಗ್ಬೇಡ ಅಷ್ಟೇ. ಹಾಂ, ಕಾಲೇಜ್ಗೆ ಹೋಗೋದು ಬೇಡವಾ? ಏ, ಕಾಲೇಜ್ ಮುಗಿದ್ಮೇಲೆ ನಿಂಗೆ ಸಿಗ್ತೀನಿ ಅಂತ ನಾನು ಹೇಳಿರೋದು. ಕಾಲೇಜ್ಗೆ ಹೋಗಿ ನೀನು ತೊಂದರೆ ಕೊಡಲ್ಲ ಅಂತ ಹೇಳಿದ್ಯಾ, ಮತ್ತೆ ಹಿಂಗೆ ಹೇಳ್ತಿದ್ಯಲ್ಲ ವಿನಯ್. ಏ ಪ್ಲೀಸ್ ಕಣೆ, ಒಂದೇ ಒಂದಿನ, ನಾಳೆ ಒಂದಿನ, ಇನ್ನೇನು ನಾನು ಹೇಳಲ್ಲ. ಪ್ಲೀಸ್ ಪ್ಲೀಸ್ ಹೋಗೋಣ ಕಣೆ. ಆಯ್ತಾಯ್ತು, ನೋಡೋಣ, ಯಾವುದಕ್ಕೂ ಹೇಳ್ತೀನಿ.
ಒಟ್ನಲ್ಲಿ ಕಾಲೇಜ್ ಮುಗಿದ್ಮೇಲೆ ಹೋಗೋಕ್ಕಾಗಲ್ಲ. ಒಂದು ಕೆಲಸ ಮಾಡು, ಬೆಳಿಗ್ಗೆ ನಾನು ಕಾಲೇಜ್ಗೆ ಹೋಗ್ತೀನಿ, ಮಧ್ಯಾಹ್ನ ಒಂದು ಗಂಟೆಗೆ ಮುಗಿಯುತ್ತಲ್ಲ, ಅವಾಗ ಬರ್ತೀನಿ. ಆವಾಗ ಹೋಗ್ಬಿಟ್ಟು ಬಂದ್ಬಿಡೋಣ, ಆಯಿತಾ? ಹಂಗಾಗ್ಬೋದಾ?
ಓಕೆ ಆಯಿತು, ಅಷ್ಟಾದರೂ ಮಾಡಮ್ಮ. ಇನ್ನೇನು ಮಾಡೋದು, ಎಲ್ಲರೂ ಹೆಂಗೆ ಆರಾಮಾಗಿ ಓಡಾಡ್ಕೊಂಡು ಇರ್ತಾರೆ ಫಿಲ್ಮು ಅಲ್ಲಿ ಇಲ್ಲಿ ಅಂತೆಲ್ಲ ಸುತ್ತಾಡ್ಕೊಂಡು. ನೀನು ನೋಡಿದ್ರೆ ಯಾವಾಗಲೂ ಕಾಲೇಜು ಕಾಲೇಜು ಅಂತ ಇರ್ತೀಯ. ಛೇ, ನಿನ್ನ ನನಗೋಸ್ಕರ ಟೈಮ್ ಕೊಡಬೇಕು ಅಂತಲೇ ಅನ್ಸಲ್ಲವ ನಿನಗೆ?
ಸಾರಿ ಕಣೋ, ಪ್ಲೀಸ್. ಆಯಿತು, ನಾಳೆ ಹೋಗೋಣ ಅಂತ ಹೇಳಿದ್ನಲ್ಲ, ಮಧ್ಯಾಹ್ನ ಬೇಗ ಬಂದ್ಬಿಡ್ತೀನಿ, ಹೋಗೋಣ ಆಯಿತಾ?
ಆಯ್ತು ಆಯಿತು, ಸರಿ ಹಾಗಿದ್ರೆ ನಾಳೆ ಮಧ್ಯಾಹ್ನ ಹೊರಡೋಣ. ಹಾಂ, ಪಕ್ಕ ಬರಬೇಕು, ಮಿಸ್ ಮಾಡಬಾರ್ದು.
ಪಕ್ಕ ಬರ್ತೀನಿ ಕಣೋ. ಹಾಂ ಸರಿ, ಲೇಟ್ ಆಗಿಬಿಟ್ಟಿದೆ ಕಣೋ, ಹೋಗ್ಲಾ ಹೊರಡ್ಲಾ?
ನೋಡ್ತೀಯ ನೋಡ್ತೀಯಾ, ಎಷ್ಟೊತ್ತು ಬೇಕಾದರೂ ಇರ್ತೀನಿ ಅಂದೆ, ಈಗ ನೋಡಿದ್ರೆ ಲೇಟ್ ಆಗಿದೆ ಅದು ಇದು ಅಂತಿದ್ಯಾ.
ಹಾಗಲ್ಲ ಕಣೋ ವಿನಯ್, ನೋಡು ಆಲ್ರೆಡಿ ಆರು ಗಂಟೆ ಆಯಿತು, ಕಾಲೇಜ್ ನಾಲ್ಕು ಗಂಟೆಗೆ ಮುಗ್ದಿದೆ. ನಾನು ಮನೆಗೆ ಹೋಗ್ಬೇಕಂದ್ರೆ ಆರೂವರೆ ಆರು ಮುಕ್ಕಾಲಾಗುತ್ತೆ. ಅರ್ಥ ಮಾಡ್ಕೊಪ್ಪ ಪ್ಲೀಸ್.
Okay okay
ನೀನು ಎಲ್ಗೂ ಬರ್ತಿದ್ಯಾ? ಬಸ್ ಸ್ಟಾರ್ಟ್ ಆಗ್ಬಿಡುತ್ತೆ, ಇಳಿ.
ಓಕೆ ಓಕೆ ಆಯಿತು, ಬಾಯ್, ಬರಲಾ?
ಹಾಂ ಹಾಂ ಇಳಿ ವಿನಯ್, ಬಸ್ ಹೊರಟ್ಬಿಡುತ್ತೆ.
ಬಾಯ್ ಬಾಯ್.
ಬಾಯ್ ಬಾಯ್. ಅಯ್ಯೋ ಒಳ್ಳೆ ಟಾರ್ಚರಪ್ಪ ಒಂದು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.